ಹಲೋ ಗೈಸ್, ಬೆಳಗ್ಗೆ ಆರ್ಸಿಬಿ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಅಂದು ನಮ್ಮ Rcb ತಂಡ ಬೆಂಗಳೂರು ಗ್ರೌಂಡ್ನಲ್ಲಿ ಮತ್ತೊಂದು ಪಂದ್ಯ ಗುಜರಾತ್ ವಿರುದ್ಧ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ ನಮ್ಮ Rcb ತಂಡದ ಪ್ಲೇಯಿಂಗ್ ಎಲೆವನ್ ಯಾವ ಥರ ಇರುತ್ತೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಇಂದು Rcb ತಂಡ ಗುಜರಾತ್ ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇಂದಿನ ಪಂದ್ಯಕ್ಕೆ Rcb ತಂಡದ ಪ್ಲೇಯಿಂಗ್ ಎಲೆವನ್ನ ಈ ಥರ ಇದೆ. ಎಂದಿನಂತೆ ನಮ್ಮ Rcb ತಂಡದ ನಾಯಕ faf Duplesis ಕ್ಯಾಪ್ಟನ್ ಇದ್ದರೆ, ವಿರಾಟ್ ಕೊಹ್ಲಿ ನಂಬರ್ ಟೂ ಅಲ್ಲಿ, number three Will Jacks, number four Cameron Green, number five Glenn Maxwell, number six Rajat Patidar, number ಸೆವೆನಲ್ಲಿ ದಿನೇಶ್ keeper wicket keeper ಆಗಿ ಇದ್ದರೆ, ನಂಬರ್ ಏಟಲ್ಲಿ ಸ್ವಪ್ನಿಲ್ ಸಿಂಗ್, ನಂಬರ್ ನೈನಲ್ಲಿ ಕರಣ್ ಶರ್ಮಾ, ನಂಬರ್ ಟೆನ್ Mohammed shiraj, ನಂಬರ್ ಲೆವೆನಲ್ಲಿ ಯಶ್ ದಯಾಳ್ ಇದ್ದಾರೆ. ನಮ್ಮ ತಂಡದಲ್ಲಿ ಯಾವುದೇ ಬದಲಾವಣೆ ಆಗುವ ಸಾಧ್ಯತೆ ಇಲ್ಲ. ಒಂದು ವೇಳೆ ಬದಲಾವಣೆ ಆದರೂ ಕೂಡ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು ಬರಬಹುದು. ಇದು ಏನಪ್ಪ ಅಂದರೆ Rcb ತಂಡದ ಪ್ಲೇಯಿಂಗ್ ಇಲೆವನ್ ಗುಜರಾತ್ ವಿರುದ್ಧ ಇದೆ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.